ನಮಸ್ತೆ ಸ್ನೇಹಿತರೆ, ಸಿಂಹರಾಶಿಯವರಿಗೆ ಅಕ್ಟೋಬರ್ 2025ರ Masa Bavishya ಹೇಗಿದೆ? ಸಿಂಹರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸಿಂಹರಾಶಿ ಅಕ್ಟೋಬರ್ 2025ರ Masa Bavishya ಹೀಗಿದೆ ನೋಡಿ. ಅಕ್ಟೋಬರ್ ತಿಂಗಳು ಸಿಂಹರಾಶಿಯವರಿಗೆ ಒಳ್ಳೆಯ ಭಾಗ್ಯ, ಸುಧಾರಣೆ, ವೃತ್ತಿ ಅಭಿವೃದ್ಧಿ ಅವಕಾಶಗಳು ಮತ್ತು ಕುಟುಂಬ ಸಂಬಂಧಗಳಲ್ಲಿ ಶಾಂತಿ ತರಬಹುದು. ಕೆಲವು ದಿನಗಳಲ್ಲಿ ಚಟುವಟಿಕೆ ಜಾಸ್ತಿ ಇರಬಹುದು. ಇನ್ನು ಕೆಲವು ದಿನಗಳಲ್ಲಿ ಎಚ್ಚರಿಕೆಯ ಅಗತ್ಯ ಬೇಕಾಗಿರುತ್ತದೆ. ಹಣಕಾಸು ಸ್ಥಿತಿಯನ್ನು ಸಮತೋಲನದಲ್ಲಿ ಇಡಲು ಪ್ರಯತ್ನಿಸಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸುವುದು ಉತ್ತಮ. ಇನ್ನು ಉದ್ಯೋಗ ಹಾಗೂ ವೃತ್ತಿ ಕ್ಷೇತ್ರಕ್ಕೆ ಬಂದರೆ, ಈ ತಿಂಗಳಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ಹೊಸ ಯೋಜನೆಗಳು, ಹೊಸ ಜವಾಬ್ದಾರಿಗಳು. ಹಾಗೆ ನೀವು ವೃತ್ತಿ ಕ್ಷೇತ್ರದಲ್ಲಿ ಬದಲಾವಣೆ ಬಯಸುತ್ತಿದ್ದರೆ ಈ ಸಮಯ ಸೂಕ್ತಕರವಾಗಿರುತ್ತದೆ. ಆದರೆ ಪ್ರತಿಫಲ ತ್ವರಿತವಾಗಿ ಕಾಣದೇ ಇದ್ದರೂ ಹತಾಶರಾಗಬೇಡಿ. ನಿಮ್ಮಲ್ಲಿ ಶ್ರಮ ಮತ್ತು ಸಹನೆ ಮುಖ್ಯವಾಗಿ ಇರಬೇಕಾಗಿರುತ್ತದೆ. ಇನ್ನು ಹಣಕಾಸು ಹಾಗೂ ಆದಾಯದ ಬಗ್ಗೆ ನೋಡೋದಾದರೆ, ಆದಾಯದಲ್ಲಿ ಏರಿಳಿತಗಳಾಗಬಹುದು. ಅನಿರೀಕ್ಷಿತ ಖರ್ಚುಗಳು ಹಾಗೂ ಮಿತಿಗಿಂತಲೂ ಹೆಚ್ಚಿನ ಖರ್ಚುಗಳ ಬಗ್ಗೆ ಗಮನ ಹರಿಸುವುದು ಉತ್ತಮ. ಇನ್ನು ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ, ಕುಟುಂಬದವರೊಂದಿಗೆ ಸಂಬಂಧಗಳು ಈ ತಿಂಗಳಲ್ಲಿ ಗಟ್ಟಿಯಾಗಬಹುದು. ಸಂಬಂಧಿತ ವ್ಯಕ್ತಿಗಳಿಂದ ಸಹಕಾರ ಸಿಗಬಹುದು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಭಾವನೆಗಳು ಭೇದಗೊಳ್ಳಬಹುದು. ನಿಮ್ಮಲ್ಲಿರುವಂತಹ ತಿಳುವಳಿಕೆ ಮತ್ತು ಸಹನೆಯಿಂದ ವರ್ತಿಸುವುದು ತುಂಬ ಉತ್ತಮಕರವಾಗಿರುತ್ತದೆ. ಹಾಗೆ ಹೊಸ ಸಂಬಂಧ ಅಥವಾ ಪ್ರೀತಿ ಸಂಬಂಧಗಳಲ್ಲಿ ಅವಕಾಶ ಇರುತ್ತದೆ. ಇದೇ ರೀತಿಯಲ್ಲಿ ಮದುವೆ ಯೋಗಗಳು ಅಥವಾ ಸಂಬಂಧದ ದೃಢತೆಗೆ ಸಮಯ ಕೂಡ ಕೂಡಿ ಬರಬಹುದು.
ಸಣ್ಣ ಪುಟ್ಟ ಅಪೇಕ್ಷೆಗಳು ಬರಬಹುದು, ಆದರೆ ಸಂವಹನವನ್ನು ತೆರೆದಿಟ್ಟುಕೊಳ್ಳಿ ಮತ್ತು ತಪ್ಪು ಅರ್ಥಗಳಾಗದಂತೆ ಸಮಾಧಾನದಿಂದ ಮಾತಾಡಿ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ಮುಖ್ಯವಾಗಿ ಆರೋಗ್ಯದಲ್ಲಿ ಈ ತಿಂಗಳಲ್ಲಿ ಸಿಂಹರಾಶಿಯವರು ಅಕ್ಟೋಬರ್ 2025 ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಮುಂಜಾಗ್ರತೆಯನ್ನು ವಹಿಸುವುದು ತುಂಬ ಉತ್ತಮ. ಶರೀರದ ಸಾಮಾನ್ಯ ಶಕ್ತಿ ಕೂಡ ಕಡಿಮೆಯಾಗಬಹುದು. ನಿಧಾನದಿಂದ ಕೆಲಸ ಮಾಡಿ. ಹಾಗೆ ವಾತಾವರಣದ ಬದಲಾವಣೆಯ ಪರಿಣಾಮವಾಗಿ ಚರ್ಮ, ತಲೆ, ನಿದ್ದೆ, ಹೃದಯ ಸಂಬಂಧಿ ಸಮಸ್ಯೆಗಳು ಕೂಡ ಕಾಡುವಂತಹ ಸಾಧ್ಯತೆ ಇದೆ. ಹಾಗೆ ತೀವ್ರವಾದ ವ್ಯಾಯಾಮ ಅಥವಾ ಜಾಸ್ತಿ ಒತ್ತಡದಿಂದ ದೂರವಿರುವುದು ಉತ್ತಮ. ಮುಖ್ಯವಾಗಿ ವಿಶ್ರಾಂತಿ, ಸಮತೋಲನ ಆಹಾರ ಮತ್ತು ಉತ್ತಮ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವುದು ಉತ್ತಮಕರವಾಗಿರ್ತದೆ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಹೊಸ ಅವಕಾಶಗಳು ಸಿಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅಭ್ಯಾಸ, ಇತರ ಕಲಿಕೆಯ ಕಾರ್ಯಗಳಲ್ಲಿ ಬೆಳವಣಿಗೆಯ ಸಾಧ್ಯತೆ ಕೂಡ ಇದೆ. ಹಾಗೆ ಇನ್ನು ಅಕ್ಟೋಬರ್ 2025ರಲ್ಲಿ ಶನಿಗ್ರಹವು 8ನೇ ಮನೆಗೆ ಬರುವುದರಿಂದ ಈ ತಿಂಗಳಲ್ಲಿ ಸಿಂಹರಾಶಿಯರು ನಾನು ಮೊದಲೇ ಹೇಳಿದಂತೆ ಈ ತಿಂಗಳಲ್ಲಿ ಆರೋಗ್ಯದ ಕಡೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗಿರುತ್ತದೆ. ಕೆಲವು ಅಡಚಣೆಗಳು, ತೊಂದರೆಗಳು, ಆರ್ಥಿಕ ಸಮಸ್ಯೆಗಳು ಕೂಡ ಎದುರಾಗಬಹುದು. ಧೈರ್ಯ ಮತ್ತು ಸಹನೆ ಮುಖ್ಯಕರವಾಗಿರುತ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳೋದಾದರೆ ಸಿಂಹರಾಶಿಯವರು ಈ ತಿಂಗಳಲ್ಲಿ ಶಾಂತ ಮನಸ್ಸನ್ನು ಇಟ್ಟುಕೊಳ್ಳುವುದು ಉತ್ತಮ. ತ್ವರಿತವಾದ ನಿರ್ಧಾರದಿಂದ ದೂರವಿರುವುದು ಉತ್ತಮ. ಹಾಗೆ ಆರೋಗ್ಯಕ್ಕೆ ವಿಶೇಷ ಕಾಳಜಿ ವಹಿಸುವುದು ಕೂಡ ತುಂಬ ಉತ್ತಮವಾಗಿರ್ತದೆ. ಸಂಬಂಧಗಳ ಬಗ್ಗೆ ನೇರವಾಗಿ, ಪ್ರಾಮಾಣಿಕವಾಗಿ ಮಾತನಾಡಿ. ಧ್ಯಾನ, ಯೋಗ ಮತ್ತು ಪೂಜೆ ನಿಮ್ಮ ಮನೋಸ್ಥಿತಿಗೆ ಸಹಾಯ ಮಾಡುತ್ತದೆ. ಇನ್ನು ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ 5. ಹಾಗೆ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಚಿನ್ನದ ಬಣ್ಣ. ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು ಸ್ನೇಹಿತರೆ.